ನಮಸ್ಕಾರ. ಮಂಗಳ ದೋಷ ಅಂದರೆ ಮಂಗಳ ಗ್ರಹದ ಒಂದು ವಕ್ರ ದೃಷ್ಟಿ ನಮ್ಮ ರಾಶಿ ಅಥವಾ ಕುಂಡಲಿಯ ಮೇಲೆ ವಕ್ರವಾಗಿ ಬಿದ್ದಿದ್ರೆ ಹಾಗೇನಾಗುತ್ತೆ, ಅದರ ಪರಿಣಾಮವನ್ನು ನಾವು ಅನುಭವಿಸ್ಬೇಕಾಗತ್ತೆ. ಮಂಗಳನ ವಕ್ರ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಏನಾಗುತ್ತೆ ಅನ್ನೋದಾದರೆ ನಮಗೆ ಮದುವೆ ವಿಳಂಬ ಆಗ್ಬಿಡುತ್ತೆ. ಸರಿಯಾದ ಸಮಯದಲ್ಲಿ ಕಂಕಣ ಭಾಗ್ಯ ಕೂಡಿ ಬರೋದಿಲ್ಲ. ಅಥವಾ ನಮಗೆ ಗಂಡು ಹೆಣ್ಣು ಸೆಟ್ಟಾದರೂ ಕೂಡ ಅದು ಮುರಿದು ಬೀಳುತ್ತೆ. ಯಾರೋ ಹೇಳಿಕೊಟ್ಬಿಟ್ರು ಮದುವೆ ನಿಲ್ಲಿಸ್ಬಿಟ್ರು ಅನ್ನೋದನ್ನ ಕೇಳಿದೀವಲ್ಲ, ಆ ರೀತಿ ಆಗುತ್ತೆ. ಇಲ್ಲಾಂದರೆ ಆರ್ಥಿಕ ಸಮಸ್ಯೆ ಆಗುತ್ತೆ. ಇಲ್ಲ ಹಾಗೂ ಕೂಡ ಮದುವೆ ಆಗೋಯ್ತು ಅನ್ನೋದಾದರೆ ಆ ಮದುವೆ ಹೆಚ್ಚು ಕಾಲ ನಿಲ್ಲೋದಿಲ್ಲ, ದಾಂಪತ್ಯ ಕಲಹ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಈ ರೀತಿಯ ದೋಷಗಳು. ಇಲ್ಲಾಂದರೆ ಈಗೋ ಬಂದು ಬಿಡುತ್ತೆ ಗಂಡು ಮತ್ತು ಹೆಣ್ಣಿನ ನಡುವೆ. ಆ ದಂಪತಿಗಳು ಹೊಂದಾಣಿಕೆಯಿಂದ ಸಂಸಾರ ಮಾಡಿಕೊಂಡು ಹೋಗೋದಿಲ್ಲ. ಅರ್ಥ ಆಯ್ತಲ್ಲ? ಈ ರೀತಿಯ ಸಮಸ್ಯೆಗಳು ಬರುತ್ತೆ. ಇಲ್ಲ ಅಂದರೆ ಒಂದು ಮೂವತ್ತೈದು ನಲವತ್ತು ವರ್ಷ ಆದರೂ ಕೂಡ ಗಂಡು ಪಕ್ಕದ ಮನೆಯವನೇ ಆಗಿರ್ತಾನೆ, ಹೆಣ್ಣು ಪಕ್ಕದ ಮನೆಯವಳೇ ಆಗಿರ್ತಾಳೆ, ಅಥವಾ ನಮಗೆ ಗೊತ್ತಿರೋ ವ್ಯಕ್ತಿಗಳೇ ಆಗಿರ್ತಾರೆ. ಅವ್ರನ್ನ ಮದುವೆ ಆಗೋದಕ್ಕೆ ಹುಡುಕಿ ಹುಡುಕಿ ವಯಸ್ಸನ್ನ ಮಾಡ್ಕೊಂಬಿಟ್ಟಿರ್ತೀವಿ. ಈ ರೀತಿಯ ಸಮಸ್ಯೆಗಳು ಬರೋದು ಈ ಮಂಗಳ ದೋಷದ ಪರಿಣಾಮವಾಗಿ. ಈ ಮಂಗಳ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ? ಇದಕ್ಕೆ ಅಧಿಪತಿ ದೇವರು ಯಾರು? ಅಂಗಾರಕ. ಈ ಕುರಿ ಬರುತ್ತಲ್ಲ, ಟಗರು, ಗಂಡು ಕುರಿ ಟಗರು, ಅದರ ಮೇಲೆ ಕೆಂಪು ವಸ್ತ್ರವನ್ನ ಹಾಕ್ಕೊಂಡು ಕುಳಿತಿರ್ತಾನೆ ಮಂಗಳ ಅಂಗಾರಕ. ಆತನ ದೋಷ ನಮ್ಮಲ್ಲಿ ಇದ್ದಾಗ ಈ ರೀತಿಯ ಸಮಸ್ಯೆಗಳು ಬರುತ್ತೆ. ಅರ್ಥ ಆಯ್ತಲ್ಲ? ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಅಂದ್ರೆ, ಪ್ರತಿ ಮಂಗಳವಾರ ಅಂಗಾರಕನ ಒಂದು ಫೋಟೋವನ್ನು ಇಟ್ಟುಕೊಂಡು ಅಥವಾ ಪ್ರತಿಮೆಯನ್ನು ಇಟ್ಟುಕೊಂಡು, ಪ್ರತಿಮೆ ಬೇಡ ಫೋಟೋನೇ ಇಟ್ಕೊಳ್ಳಿ, ಇಟ್ಟುಕೊಂಡು ಪೂಜೆ ಮಾಡ್ತಾ ಬರಬೇಕು. ಈ ಅಂಗಾರಕನಿಗೆ ಯಾವಾಗಲೂ ಕೆಂಪು ಹೂಗಳಿಂದ ಅರ್ಚನೆ ಮಾಡಬೇಕು. ಕೆಂಪು ಹೂಗಳನ್ನೇ ನೀವು ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಅದು ಕೆಂಪು ಹೂವೇ ಆಗಿರಬೇಕು, ಅದನ್ನು ಅರ್ಪಿಸಿ. ಡಾರ್ಕ್ ಮೆರೂನ್ ಬರುತ್ತೆ ನೋಡಿ, ಮೆರೂನ್ ಕಲರು, ಅದು ಆ ರೀತಿಯ ವಸ್ತ್ರಗಳನ್ನು ಹಾಕ್ಕೊಂಡು ಆ ರೀತಿಯ ಹೂಗಳನ್ನು ಅರ್ಪಿಸಿ ನೀವು ಪೂಜೆ ಮಾಡಬೇಕಾಗತ್ತೆ. ಆಗ ದೋಷದ ಪ್ರಮಾಣ ಕಡಿಮೆ ಆಗುತ್ತೆ. ಆ ದೇವರನ್ನ ಹೊರತುಪಡಿಸಿದ್ರೆ ನೀವು ಗಣಪತಿಯ ಪೂಜೆಯನ್ನು ಮಂಗಳವಾರ ತಪ್ಪದೆ ಮಾಡಬೇಕಾಗತ್ತೆ. ಗರಿಕೆ ಮತ್ತು ಕೆಂಪು ಹೂಗಳನ್ನು ಅರ್ಪಿಸಿ ಗಣಪತಿಗೆ. ಅರ್ಥ ಆಯ್ತಲ್ಲ? ಸಂಕಷ್ಟಹರ ಗಣಪತಿ ಏನಿರುತ್ತೆ ಆ ವ್ರತವನ್ನು ನೀವು ಆಚರಣೆ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಪ್ರತಿ ಮಂಗಳವಾರ ತಪ್ಪದೆ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬನ್ನಿ. ಇಲ್ಲ ಅಂದರೆ ಅಲ್ಲಿ ನೀರು ಏನಾದರೂ ಹಾಕೋದಾದರೆ ಒಂದು ಒಂಬತ್ತು ಬಾರಿ ನೀರನ್ನು ಹಾಕಿಸ್ಕೊಳ್ಳಿ. ಇಲ್ಲ ದರ್ಶನ ಮಾಡಿ ಭಗವಂತನಿಗೆ ಒಂದು ಕಾಯಿಯನ್ನು ಒಡೆದು ಬಂದರೆ ಅಲ್ಲಿ ಪೂರ್ಣ ಫಲ ಸಿಗ್ತಾ ಹಾಗೆ ಆಗುತ್ತೆ. ಈ ರೀತಿಯ ಪರಿಹಾರ ಮಾರ್ಗವನ್ನು ನೀವು ಅನುಸರಿಸ್ಕೊಳ್ಳಿ. ಆಗ ಏನಾಗುತ್ತೆ, ಮಂಗಳ ದೋಷ ನಿವಾರಣೆ ಆಗುತ್ತೆ. ಇಲ್ಲಿ ಮೇಯ್ನಾಗಿ ಮಂಗಳ ದೋಷ ನಿವಾರಣೆ ಆದಮೇಲೆ ಮದುವೆ ಆಗ್ಬಿಡುತ್ತಾ ಬೇಗ? ಇಲ್ಲ, ಅದಕ್ಕೆ ಕಂಕಣ ಬಲ ಕುಡಿ ಬರಬೇಕು. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನನ್ನ ಆರಾಧನೆ ಮಾಡಬೇಕಾಗತ್ತೆ. ಅಂದರೆ ರಾಧಾಕೃಷ್ಣರನ್ನ ಬೇಡ್ಕೋಬೇಕಾಗತ್ತೆ. ಅರಳಿ ಮರವನ್ನ ನಾವು ಪ್ರದಕ್ಷಿಣೆ ಮಾಡಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವತೆಗಳು ಇರುವಂತಹ ಒಂದು ವೃಕ್ಷ ಅಂದರೆ ಅರಳಿ ಮರ, ಅದಕ್ಕೆ ಪ್ರದಕ್ಷಿಣೆಯನ್ನ ಹಾಕಿ ನಾವು ಧನುರ್ಮಾಸ ಪೂಜೆಗಳನ್ನು ಮಾಡಬೇಕಾಗುತ್ತೆ. ಧನುರ್ಮಾಸದಲ್ಲೇ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ನಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆಗ ಬೆಳಗಿನ ವೇಳೆಯಲ್ಲಿ ಇಲ್ಲಾಂದರೆ ಸಂಧ್ಯಾಕಾಲದಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡಿದ್ದೆ ಆದರೆ ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಕಂಕಣ ಬಲ ಕೂಡಿ ಬಂದ ನಂತರ ಕೂಡ ವೈವಾಹಿಕ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕಲ್ವಾ, ಅದು ಕೂಡ ನಿಶ್ಚಿಂತೆಯಿಂದ ನೆಮ್ಮದಿಯಾಗಿ ನಮ್ಮ ದಾಂಪತ್ಯ ಕೂಡಿರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ದಾಂಪತ್ಯದ ನಂತರ ಗಂಡ ಹೆಂಡತಿಯ ಮಧ್ಯೆ ಈಗೋ ಬಂದ್ಬಿಟ್ಟು ಸಂಬಂಧ ಹಾಳಾಗುತ್ತೆ ಒಂದು. ಇಲ್ಲ ಅಂದರೆ ಗಂಡ ತುಂಬ ವಿಪರೀತ ಸಾಲವನ್ನು ಮಾಡ್ಕೊಬಿಡ್ತಾನೆ, ಇಲ್ಲ ಹೆಂಡತಿ ತುಂಬ ಸಾಲವನ್ನು ಮಾಡ್ಕೊಬಿಡ್ತಾಳೆ. ಒಂದು ಸಮಸ್ಯೆ ಬಗೆಹರಿತು ಅಂದರೆ ಮತ್ತೊಂದು ಸಮಸ್ಯೆ ಹಿಂದೆನೆ ಕಾದಿರುತ್ತೆ ನಮಗಾಗಿ. ಅರ್ಥ ಆಯ್ತಾ? ಸಮಸ್ಯೆಗಳ ಸರಮಾಲೆಯನ್ನೇ ನಾವು ಹೊತ್ತುಕೊಂಡು ಜೀವನ ಪೂರ್ತಿ ಸಾಗಿಸ್ಬೇಕಾಗುತ್ತೆ. ನೆಮ್ಮದಿಯಾಗಿದ್ದೀವಿ ಅಂದಿದ್ದ ದಿನನೇ ಇಲ್ವಪ್ಪ ಅಂತೀವಲ್ಲ, ಆ ರೀತಿಯ ಅಡ್ಡ ಪರಿಣಾಮ ಈ ಮಂಗಳ ಗ್ರಹ ದೋಷದಿಂದ ಉಂಟಾಗ್ಬಿಡುತ್ತೆ. ಎಚ್ಚರಿಕೆ ಇರಲಿ. ಈ ಮಂಗಳ ದೋಷ ಅನ್ನೋದು ಮದುವೆ ಮುಂಚೆನೇ ಇರುತ್ತೆ ನಮ್ಮ ಕುಂಡಲಿಯಲ್ಲಿ. ಜ್ಯೋತಿಷ್ಯರು ಅದನ್ನು ನೋಡಿ ಹೇಳಿ ಪರಿಹಾರ ಮಾಡಿಕೊಟ್ಟಿದ್ರೆ ಓಕೆ. ಗೊತ್ತಿಲ್ಲ, ಕೆಲವು ತಂದೆ ತಾಯಿಗಳಿಗೆ ಗೊತ್ತಿರಲ್ಲ, ಒಳ್ಳೆ ಹುಡುಗ ಸಿಕ್ತಾ ಒಳ್ಳೆ ಹುಡ್ಗ ಹುಡುಗಿ ಸಿಕ್ಕಿದ್ಲು ಅಂತ ಹೇಳ್ಬಿಟ್ಟು ಬೇಗ ಮದುವೆಯನ್ನ ಮಾಡ್ಕೊ ಮಾಡ್ಬಿಡ್ತೀವಿ. ಹೆಂಗೋ ಮದುವೆ ಆಗ್ಬಿಡ್ಲಿ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಅದೇನಾಗುತ್ತೆ, ದಾಂಪತ್ಯದ ಬಿರುಕಿಗೆ ಕಾರಣ ಆಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಹಾಗಾಗಿ ಯಾವುದೇ ವಿಚಾರನಾಗಿ ಪರಿಶೀಲನೆ ಮಾಡದೆ ಏನು ಒಪ್ಕೊಳ್ಳೋ ಹಾಗಿಲ್ಲ. ದಯವಿಟ್ಟು ಈ ಕೆಲಸವನ್ನ ಮಾಡ್ಕೊಳ್ಳಿ. ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ನಮಸ್ಕಾರ.